ಶ್ರೀಮತ್ ಅನಂತೇಶ್ವರ ದೇವಳದ ಶಾಲೆಗಳು ಮಂಜೇಶ್ವರ ಶಾಲಾ ಶತಮಾನೋತ್ಸವ ಸಂಭ್ರಮದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ತಾರೀಕು ಫೆಬ್ರವರಿ ಒಂಬತ್ತಕ್ಕೆ ಆಯೋಜಿಸಿದೆ. ಎಸ್ಎಟಿ ಶಾಲಾ ಶತಮಾನೋತ್ಸವ ಸಮಿತಿಯು ಯೆನೆಪೋಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯ ಸಹಯೋಗದಲ್ಲಿ ಎಸ್ಎಟಿ ಶಾಲಾ ವಠಾರದಲ್ಲಿ ಫೆಬ್ರವರಿ ಒಂಬತ್ತು ಆದಿತ್ಯವಾರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದರವರೆಗೆ ನಡೆಯುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಣ್ಣಿನ ತಪಾಸಣೆ, ಪಾರ್ಶ್ವವಾಯು, ಹೃದಯ ಸಂಬಂಧಿ ಕಾಯಿಲೆ, ಸಂಧಿವಾತ, ನರರೋಗ, ಬೆನ್ನು ನೋವು, ಕುತ್ತಿಗೆ ನೋವು, ಶೀತ, ಕೆಮ್ಮು, ಅಲರ್ಜಿ, ತಲೆನೋವು, ಕಣ್ಣು, ಕಿವಿ, ಮೂಗು, ಗಂಟಲು ಸಂಬಂಧಿ ಕಾಯಿಲೆ, ತುರಿಕೆ, ಸೋರಿಯಾಸಿಸ್ ಮುಂತಾದ ಚರ್ಮ ರೋಗ, ಪೈಲ್ಸ್ ಮತ್ತು ಫಿಸ್ತುಲಾ ಫಿಶರ್ಸ್ಗಳಂಥ ಗುದ ಸಂಬಂಧಿ ಕಾಯಿಲೆಗಳು, ಅತಿಸಾರ ಮುಂತಾದ ಉದರ ಸಂಬಂಧಿ ಕಾಯಿಲೆಗಳು, ಮಕ್ಕಳಿಗೆ ಮತ್ತು ಸ್ತ್ರೀಯರಿಗೆ ಸಂಬಂಧಿಸಿದ ರೋಗಗಳ ಸಮಾಲೋಚನೆ ಇತ್ಯಾದಿ ಸೇವೆ ಲಭ್ಯವಿರುವುದಾಗಿ ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಸಂಯೋಜಕರು ಕೇಳಿಕೊಂಡಿದ್ದಾರೆ.